ಮುಳಬಾಗಿಲಿನಲ್ಲೊಂದು ಬಾಂಬೆ, ಮಹಾರಾಷ್ಟ್ರ, ಬೆಂಗಳೂರು ಮಾದರಿಯ ಹೈಟೆಕ್ ಕಲ್ಯಾಣ ಮಂಟಪ ಶ್ರೀ ವಾಸವಿ ಮಹಲ್ ಲೋಕಾರ್ಪಣೆ. ಮುಳಬಾಗಿಲು ನಗರದ ಬೈಪಾಸ್ ಮಲ್ಲನಾಯಕನಹಳ್ಳಿ ರಸ್ತೆ ಬ್ರಿಡ್ಜ್ ಹತ್ತಿರ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರು, ಮುಂಬೈ, ಡೆಲ್ಲಿ ಹೈಟೆಕ್ ಮಾದರಿಯಲ್ಲಿಯೇ ಶ್ರೀ ವಾಸವಿ ಮಹಲ್ ಎಸಿ ನೂತನ ಕಲ್ಯಾಣ ಮಂಟಪವನ್ನು ಲೋಕಾರ್ಪಣೆ ಮಾಡಲಾಯಿತು. ಮುಳಬಾಗಿಲು ದೋಸೆ ಕಾರ್ನರ್ ಎಂಡಿಸಿ ತಂಡದ ಮಾಲೀಕರಾದ ಎಸ್ ನಾಗೇಂದ್ರ ಬಾಬು ದಿವ್ಯಾರವರು ಈ ನೂತನ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿ ಮುಳಬಾಗಿಲು ತಾಲೂಕು ಮತ್ತು ಜಿಲ್ಲೆಯ ಜನರ ಸೇವೆಗೆ ಮುಂದಾಗಿದ್ದಾರೆ. 500 ಜನರಿಗೆ ಅವಕಾಶವಿರುವ ಈ ಕಲ್ಯಾಣ ಮಂಟಪದಲ್ಲಿ ಶುಭ ಕಾರ್ಯಕ್ರಮಗಳು, ಬರ್ತ್ಡೇ, ಮದುವೆ, ಸಭೆ ಸಮಾರಂಭವನ್ನು ನಡೆಸಿಕೊಳ್ಳಲು ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಗ್ರಾಮೀಣ ಜನರ ಕೈಗೆಟುಕುವ ದರದಲ್ಲಿ ವಾಸವಿ ಮಹಲ್ ಅನ್ನ ಬಾಡಿಗೆ ನೀಡಲಾಗುವುದು ಎಂದು ಮುಳಬಾಗಿಲು ದೋಸೆ ಕಾರ್ನರ್ನ ನಾಗೇಂದ್ರ ಬಾಬು ಅವರು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಲಾರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಮುಳಬಾಗಿಲು ತಾಲೂಕಾ ಕಾಂಗ್ರೆಸ್ ಮುಖಂಡರಾದ ಆದಿ ನಾರಾಯಣ್, ಬಿಜೆಪಿ ಮುಖಂಡ ಪ್ರಸಾದ್ ಸೇರಿದಂತೆ ಮುಂತಾದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮುಳಬಾಗಿಲಿನ ಮಾಜಿ ನಗರಸಭಾ ಸದಸ್ಯರು ಹಾಗೂ ಹಾಲಿ ವಕೀಲ ಸಂಘದ ಅಧ್ಯಕ್ಷರಾದ ಸತೀಶ್ ಅಂತ.
Thank you sir.
ಏನು ನಮ್ಮ ಸ್ನೇಹಿತರಾದಂಥ ನಾಗೇಂದ್ರ ಅವರು ವಾಸವಿ ಸಬ್ ಮಹಲ್ ಅನ್ನೋ ಒಂದು ವಿನೂತನವಾದ ಚೌಲ್ಟ್ರಿಯನ್ನು ಏನು ಉದ್ಘಾಟನೆ ಮಾಡಿದ್ದಾರೆ ಮುಳಬಾಗಿಲು ತಾಲೂಕಿನಲ್ಲಿ. ಇದೊಂದು ನಿಜವಾಗ್ಲೂ ಸಹ ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಸದಾವಕಾಶ ಇದ್ದಂಗೆ. ಇಂಥ ಒಂದು ಮಹಲನ್ನು ಇಲ್ಲ ಒಂದು ಫಂಕ್ಷನ್ ಹಾಲನ್ನು ನೀವು ನೋಡಬೇಕು ಅಂದರೆ ಬೆಂಗಳೂರು ಇಲ್ಲ ಅಂದರೆ ಬಾಂಬೆ, ಡೆಲ್ಲಿ ಅಂಥ ಕಡೆ ಹೋಗಬೇಕಾಗಿತ್ತು. ಅಂಥ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಏನು ಮುಳಬಾಗಿಲಲ್ಲಿ ಏನು ಇವತ್ತೊಂದು ಈ ಮಹಲನ್ನು ಪ್ರಾರಂಭೋತ್ಸವ ಮಾಡಿದ್ದಾರೆ.
ಇದು ಮುಂದಿನ ದಿನಗಳಲ್ಲಿ ಯಶಸ್ವಿಯನ್ನು ಕಾಣಲಿ. ಅವರು ಏನೊಂದು ಆಶಯ ಇಟ್ಕೊಂಡು ಜನಗಳಿಗೆ ಅನುಕೂಲ ಆಗಲಿ ಅಂತ ಏನೊಂದು ಕಲ್ಯಾಣ ಮಂಟಪ ಆ ಥರ ಮಾಡಿದ್ದಾರೆ, ಇದು ಉನ್ನತ ಮಟ್ಟಕ್ಕೇರಿ ಅವ್ರಿಗೆ ಏನು ಅಂದ್ಕೊಂಡಿದ್ದಾರೋ ಅವ್ರ ಆಶಯಗಳೆಲ್ಲ ನೆರವೇರಲಿ ಅಂತ ಆಶಿಸ್ತಾ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ, ಇದರಿಂದ ತಾಲೂಕಿನ ಜನತೆಗಂತೂ ತುಂಬ ಉಪಯೋಗ ಆಗುತ್ತೆ. ದೂರ ದೂರಗಳಿಗೆ ಬಸ್ಸುಗಳ ಸೌಕರ್ಯ ಮಾಡಿ ಇಲ್ಲಿಂದ ಜನಗಳು ಕರ್ಕೊಂಡೋಗಿ ಅಲ್ಲಿ ನಾನಾ ಅವಸ್ಥೆ ಬೀಳೋ ಅವಶ್ಯಕತೆ ಇರೋಲ್ಲ. ಏನಿದೆಯೋ ಇಲ್ಲೇ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಟೂ ವೀಲರಲ್ಲಿ ಬಂದು ಹೋಗ್ಬೋದು, ಎಲ್ಲ ಪ್ರೈವೇಟ್ ವಾಹನಗಳಲ್ಲಿ ಬಂದು ಹೋಗ್ಬೋದು. ಎಲ್ಲ ಕಡೆಗೂ ಆಕ್ಸೆಸ್ ಇದೆ, ಎಲ್ಲೂ ರಿಮೋಟ್ ಆಗಿಲ್ಲ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಆಚೆನೂ ಪಾರ್ಕಿಂಗ್ ಇದೆ, ಒಳಗಡೆ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಕಿಚನ್ಗೆ ಸಪ್ರೇಟ್ ಆಗಿದೆ, ವಾಸ್ತುಗಿದೆ, ಎಲ್ಲ ಕಡೆಯೂ ಎಲ್ಲ ಅನುಕೂಲಗಳು. ಈ ಒಂದು ಇಂಟೀರಿಯರ್ ಅಂತೂ ತುಂಬ ಚೆನ್ನಾಗಿದೆ. ಅದೇ ಈ ಒಂದು ಕಾನ್ಸೆಪ್ಟನ್ನ ನಾವು ನೋಡಬೇಕು ಅಂದರೆ ಬೆಂಗಳೂರು ಆ ಕಡೆ ನೋಡ್ಬೋದಾಗಿತ್ತು. ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಏನು ಮುಳಬಾಗ್ಲಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.